ಸೊ ಈಗ ನಮ್ಮಲ್ಲಿ ಬ್ರಾಹ್ಮಿನ್ಸು, ಲಿಂಗಾಯತ್ಸು, ಗೌಡಾಸು, ಕುರುಬಾಸು ಈ ಥರ ಕಮ್ಯುನಿಟಿಗಳಿದೆ, ಏನು ಮಾಡಲ್ಲ.
ಹಾಂ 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 ಹ್ಞೂ ಯಾ ಹ್ಞೂ ನಾವು ಆ ಥರ ಇದೆ, ಅದು ನಮ್ಗೆ ಈ ಥರ ಇದೆ, ನಿಮ್ಮ ಥರ ಗೋಡೆ ಲಿಂಗಾಯತ್ ಆ ಥರ ಇದೆಯಲ್ಲ, ಸೋನ್ಗಿರಿ ಆ ಥರ ಇದೆ.
ನಿಮಗೆ ಯಾವ ರೀತಿ? ಹ್ಞೂ ಹ್ಞೂ
ನಾನು ಅಷ್ಟೇ ಇಂಟ್ರೆಸ್ಟ್ ಮಾಡೋದಿಲ್ಲ. ಯಾಕಂದರೆ ಮನುಷ್ಯ ಎಲ್ಲ ಒಂದೇ ಅಲ್ವಾ?
ಹೌದು.
ನೀವು ಕಾವೇರಿ ನೀರು ಕೊಡ್ತಾರೆ, ನಾವೇ ಕಾವೇರಿ ನೀರು, ನೀವು ಅನ್ನ ಸಾಂಬಾರು ತಿಂದರೆ ನಾವು ಅನ್ನ ಸಾಂಬಾರು ತಿಂತಾರೆ ಅಷ್ಟೇ.
ಅಯ್ಯೋ ಅಣ್ಣ, ಅಣ್ಣ ಬಾ ಅಣ್ಣ, ಅಣ್ಣ ಬಾ ಅಣ್ಣ, ತುಂಬ ಖುಷಿ ಆಯಿತು ಸ್ನೇಹಿತರೆ.
ನೀವು
ಇವ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ?
ಹಾಂ ಅಲ್ಲ,
ನೀವು ಕಾವೇರಿ ನೀರು ಕುಡಿತೀರಾ, ನಾನು ಕಾವೇರಿ ನೀರು ಕುಡಿತೀನಿ, ನಾನು ನೀವು ಬೆಳೆದಂಥ ಅನ್ನ ತಿಂತೀನಿ, ನೀವು ಕೂಡ ನಾನು ಬೆಳೆದಂಥ ಅನ್ನ ತಿಂತೀರಾ, ಇನ್ನೇನಿದೆ ಅದರಲ್ಲಿ ಜಾತಿ ಧರ್ಮ, ಮನುಷ್ಯತ್ವ ಮುಖ್ಯ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಮನುಷ್ಯ ಆತ್ಮ ಅಷ್ಟೇ. ಒಳಗಡೆ ಎಲ್ಲ ರಕ್ತ ಒಂದೇ, ರಕ್ತ ಎಲ್ಲ ಕಲರ್ ಒಂದೇ, ಕೆಂಪು ಕಲರ್ ಮತ್ತೆ ಅಷ್ಟೇ ಅಲ್ವಾ?
ತುಂಬ ಧನ್ಯವಾದಗಳು. ಹೌದು, ಎಲ್ಲರೂ ಕೆಂಪಾಗೇ ಇರೋದು.
Okay sir.
Thank you, thank you, thank you, thank
ನಿಮ್ಮ ಹೆಸರು?
Lobsang,
you Lobsang,
Lobsang.
Lobsang, okay, most welcome.
thank you, thank you brother, thank you. ಕೊಡ್ತೇನೆ.
ತುಂಬ ಸಂತೋಷ.
ಧನ್ಯೋಸ್ಮಿ, ತುಂಬ ಸಂತೋಷ ಆಯಿತು. ನಾನು ಇಂಗ್ಲೀಷಲ್ಲಿ ಕೇಳಿದೆ ಸ್ನೇಹಿತರೆ ಅವರನ್ನ, ಅವರು ಕನ್ನಡದಲ್ಲಿ ಉತ್ತರ ಕೊಟ್ಟರು. ನನಗೆ ಒಂಥರ ಶೇಮ್ ಆಯಿತು, ಯಾಕೆಂದರೆ ನಾನು ಅವರಿಗೆ ಕನ್ನಡ ಬರಲ್ಲ ಅಂತ ತಿಳ್ಕೊಂಡು ಇಂಗ್ಲೀಷಲ್ಲಿ ಕೇಳಿದೆ.
ಹೌದಾ? ಅದು ಇಲ್ಲಿ ಬಂದ ಮೇಲೆ ಇದು 40 ವರ್ಷ ಮೇಲೆ ಆಯ್ತಾ?
ನಿಜವಾಗ್ಲು 40 ವರ್ಷ.
ಮತ್ತು ಈಗ 48 ಆಯ್ತಲ್ಲ, 2024ಗೆ 50 ವರ್ಷ ಆಯಿತು.
ಹಾಂ, okay, golden jubilee celebration, okay.
golden jubilee celebration ಮಾಡಬೇಕು. celebration 2 ವರ್ಷ ಆಮೇಲೆ 74ರಿಂದ ಇದು ಸೆಟಲ್ಮೆಂಟ್ ಎಸ್ಟಾಬ್ಲಿಷ್ ಮಾಡೋದ.
ಓ ಓಕೆ, ಬಂದೆ ಇರಿ, ಕೆಳಗೆ ಬರ್ತೀನಿ.
ಹಾಂ, ಮತ್ತು 48 ಆಯಿತು.
ಅಂದರೆ ನೀವು ಅವಾಗ ಬಂದವರಾ?
ಹೌದು ಬಿಡಿ. 74 74 ಇಂದ ನಾವು ಅದು ಸೆಟಲ್ಮೆಂಟ್ ಎಸ್ಟಾಬ್ಲಿಷ್ ಮಾಡೋದು ಇಲ್ಲಿ.
1974 ಬಂದಿದ್ದು. ಓಕೆ, ಓ ಸೊ ನೀವು ಅದು ಆವಾಗಲೇ ಸ್ಟಾರ್ಟಿಂಗ್ ಹೇ ಮೆಸ್ಸಿ.
ಹಾಂ, ಸ್ಟಾರ್ಟಿಂಗಿಂದ ಇದೆ ನಾವು. ಯಾ ಮೆಸ್ಸಿ ಮೆಸ್ಸಿ ಶೋ ಮೆಸ್ಸಿ ಏನು ಏನಾಗೋದಿಲ್ಲ, ಏನಾಗೋದಿಲ್ಲ.
ಹ್ಞೂ
ಅದು ಆ ಟೈಮ್ನ ನಾವು ಒಂದು ವರ್ಷ ನಾವು ಇಲ್ಲಿ ಬಂದ ಒಂದು ವರ್ಷ.
ಹ್ಞೂ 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 ಓಕೆ, ಏಯ್ ಮೆಸ್ಸಿ ಬಾ, ಮೆಸ್ಸಿ ಬಾ.
ಯಾ ಯಾ ಮೆಸ್ಸಿ ಅದು ಅದು ಇದು ಬೇರೆ ಹೆಸರು.
ಓಕೆ, ಅದು ಮೆಸ್ಸಿ, ಇದು ಬೇರೆದಾ?
ಸರ್, ನೀವು ಎಲ್ಲಿಂದ ಬಂದ ಸರ್?
ಸೊ ನಾನು ಬೆಂಗಳೂರಿಂದ ಬಂದಿದ್ದು.
ಹೌದಾ? ಬೆಂಗಳೂರಿಂದ. ಹಾಂ ಹಾಂ ಹಾಂ
ಇಲ್ಲ, ನಾನು ಬೆಂಗಳೂರಿಂದ ಬೇಸಿಕ್ಲಿ.
ಹಾಂ ಹಾಂ
ನಾನು ನಿಮ್ಮ ಇಲ್ಲಿ ಬುದ್ಧಿಸ್ಟ್ ಇದೆಲ್ಲ ಇದೆಯಲ್ಲ ದೇವಸ್ಥಾನ ಇದೆ, ಅದನ್ನು
ಹಾಂ ದೇವಸ್ಥಾನ ಇದೆಯಲ್ಲ, ಹಾಂ. ಇಲ್ಲಿ ದೊಡ್ಡ ದೇವಸ್ಥಾನ ಜಾಸ್ತಿ ಇಲ್ಲ. ಅದು ನೀವು ದೊಡ್ಡ ನೋಡ್ಬೇಕಂದ್ರೆ ಅದು ಗುರುಪುರ ಇದೆಯಲ್ಲ, ಗುರುಪುರ ಕುಶಾಲನಗರ ಅಲ್ಲಿ ಹೋಗ್ಬೋದು.
ಹಾಂ, Kushalnagar, golden temple.
ಹಾಂ, ಅಲ್ಲಿ ಗೋಲ್ಡನ್ ಹಾಂ ಅಲ್ಲಿ ಇದೆ.
ಹಾಂ,
ಮತ್ತು ಆಮೇಲೆ ಅದು ಗುರುಪುರ ಐತಲ್ಲ ಹುಣಸೂರು ಕಡೆ, ಹುಣಸೂರಿಂದ 12 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಲ್ಲ, ಅದು ಕೋಟೆ ರೋಡ್ ಇದೆಯಲ್ಲ, ಅದು ಅಲ್ಲಿ ದೇವಸ್ಥಾನ ದೊಡ್ಡದು ಎರಡು ದೇವಸ್ಥಾನ ಇದೆ.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಆಮೇಲೆ ಅದು ಹುಬ್ಳಿ ಸೈಟ್ ಹೋಗ್ತಾ ಅಲ್ಲಿಂದ ದೊಡ್ಡ ಹಬ್ಬ ಒಳ್ಳೆ ದೊಡ್ಡ ಆ ಸಿಂಪಲ್ ಚಿಕ್ಕ ಚಿಕ್ಕದು ಎಷ್ಟು ಅದು ಗುರುಗುಲ ಎಷ್ಟು ಜಾಸ್ತಿ ಇಲ್ಲ, ಅದು 50 60 ಅಷ್ಟೇ ಇರ್ಬೋದು.
ಹ್ಞೂ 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 ಹುಬ್ಳಿ ಅಲ್ಲೂ ದೊಡ್ಡ ಟೆಂಪಲ್ ಇದೆ. ಸೊ ಇಲ್ಲೆಲ್ಲ ಸಿಂಪಲ್, ಚಿಕ್ಕ ಚಿಕ್ಕದಾಗಿ.
ಅಲ್ಲಿಂದ ಅದು 1000 ಮೇಲಿದೆ.
ಓಕೆ, ಇಲ್ಲಿ ಎಷ್ಟು ಕಮ್ಯುನಿಟೀಸ್ ಇದೆ ಸರ್ ನಿಮ್ಮಲ್ಲಿ?
ಇದು ಅದು ಕ್ಯಾಂಪ್, ಅದು 22 ಕ್ಯಾಂಪ್ ಇತ್ತಿಲ್ಲ.
22 ಕ್ಯಾಂಪು, ಅಂದರೆ 22 ವಿಲೇಜಸ್.
ಹಾಂ, ಅದು 22 ವಿಲೇಜ್ ಎ ಇಂದ ವಿ
ಎ ಇಂದ ವಿವರೆಗೂ 22 ವಿಲೇಜ್.
ಹಾಂ 22. ಹಾಂ ಹಾಂ, ಅದು ಜನಗಳು ಜಾಸ್ತಿ ಇಲ್ಲ, ಎಲ್ಲ ಅಬ್ರಾಡ್ ಆಯ್ತಲ್ಲ ಎಲ್ಲ.
ಓಕೆ, ಹಾಂ, ಎಲ್ಲ ಅಬ್ರಾಡ್ ಹೋಗ್ಬಿಟ್ಟಿದ್ದಾರೆ. ಓ, ಕೆಲಸಕ್ಕೆ, ಜೀವನ ಮಾಡೋದಕ್ಕೆಲ್ಲ ಕೆಲಸ ಹುಡುಕೊಂಡು ಬೇರೆ ಬೇರೆ ಕಡೆ ಹೋಗಿದ್ದಾರೆ.
ಹಾಂ ಹಾಂ ಮತ್ತೆ ಅದಕ್ಕೆ ಹಾಂ ಮತ್ತೆ ಹಾಂ ಮತ್ತು ನಾವು ಮೆಸ್ಸಿ ಅದು ಏನಾಗೋದಿಲ್ಲ, ಏನು ಮಾಡೋದಿಲ್ಲ ಅದು.
ಬಾ. ಓಕೆ, ಈ ಮೆಸ್ಸಿ. ಹಾಂ ಹಾಂ, ಓಕೆ.
ಅದಕ್ಕೆ ಹ್ಞೂ
ಹಂಗಂದ್ರೆ ನೀವು ಕೂಡ 1973ರಲ್ಲಿ ಬಂದಿದ್ದು.
74ಕ್ಕೆ. ಹಾಂ ಹಾಂ 74 70, ನಾವು 73.
ನೀವು ಬಂದಿದ್ದು 74ಆ? ನೀವು 73ಯಲ್ಲಿ ಬಂದಿದ್ದು.
ಹಾಂ 73. ಹಾಂ ಹೌದು, ಅದು ಹಿಮಾಚಲ್.
ಎಲ್ಲಿಂದ ಬಂದಿದ್ದು ಸರ್ ನೀವು? ನೀವು ಹಿಮಾಚಲ್ ಪ್ರದೇಶದಲ್ಲಿದ್ರಾ?
ಹಾಂ ಹಿಮಾಚಲಿಂದ ಇಲ್ಲಿ ಬಂತು.
ಎಲ್ಲಿಂದ? ಹಾಂ,
ಆ ಟೈಮಲ್ಲಿ ನಾವು ಒಂದು ವರ್ಷ
ಓಕೆ. ಇಲ್ಲ, ನಿಮಗೇನೋ ಏನೋ ನೇಪಾಳ್ ಮತ್ತು ಚೀನಾ ವಾರ ಆಯಿತು, ಆವಾಗ ಬಂದಿದ್ದು ಅಂತಾರೆ.
ಅದು ನಾನು ನೇಪಾಳ. ಹಾಂ 1959ರಲ್ಲಿ ನಮ್ಮದು ಅದು ಟಿಬೆಟ್, ನಾವು ದೇಶ ಎಲ್ಲ ಅದು ಚೈನಾಯಿಂದ ಕಬ್ಜಾ ಮಾಡೋದು.
ಹಾಂ ಹಾಂ,
ಅದೇ ನಾನು ಎಲ್ಲ ಜನಗಳು ಎಷ್ಟು 1 ಲಕ್ಷ ಜನಗಳು ಅದೇ ಇಲ್ಲಿ ಭಾರತದಲ್ಲಿ ಶರಣಿ ಇಲ್ಲಿ ಹಿಮಾಚಲಿಂದ ಬಂತು.
ಓಕೆ.
ಆಮೇಲೆ ಭಾರತ ಸರ್ಕಾರದಿಂದ ಅದು ನಮ್ಮ ಕರ್ನಾಟಕ CM Nijalingappa ಇದೆಯಲ್ಲ, ನಿಜಲಿಂಗಪ್ಪ ಅವನು ನನಗೆ ಭೂಮಿ ಕೊಡೋದು, ಮನೆ ಕೊಡೋದು, ಜಾಗ ಕೊಡೋದು ಇಲ್ಲಿಂದ.
ಎಸ್ ನಿಜಲಿಂಗಪ್ಪ.
ಆಮೇಲೆ ಅಂದರೆ ಅದು 20,000 ಅಷ್ಟು ಜನ ಇಲ್ಲಿಂದ ಬಂದು ಶಿಫ್ಟ್ ಆಯಿತು. ಮತ್ತು ಕನ್ನಡ ರಾಜ್ಯದಲ್ಲಿ 5 ಸೆಟಲ್ಮೆಂಟ್ ಇದೆ.
ಹಾಂ ಹ್ಞೂ
ಇಲ್ಲಿ ಕುಶಾಲನಗರದಲ್ಲಿ 2 ಇದೆ, ಒಂದು ಹುಣಸೂರಿನಲ್ಲಿ ಇದೆ, ಒಂದು ಕೊಳ್ಳೇಗಾಲ ಸೈಡಲ್ಲಿದೆ, ಒಂದು ಹುಬ್ಳಿ ಸೈಡಲ್ಲಿದೆ.
ಹ್ಞೂ ಹ್ಞೂ ಓಕೆ. ಓ, ನಿಮ್ಮನ್ನು ಹಂಗಾದ್ರೆ ನಮ್ಮ ರಾಜ್ಯಕ್ಕೆ ಬರಮಾಡ್ಕೊಂಡಿದ್ದು ನಮ್ಮ ನಿಜಲಿಂಗಪ್ಪನವರು
ಹಾಂ ಅವನೇ ಕೊಟ್ಟದ್ದು, ಆ ಟೈಮಲ್ಲಿ ಕೊಟ್ಟದ್ದು.
ಕಾಂಗ್ರೆಸ್ ಸರ್ಕಾರದಲ್ಲಿ. ಓಕೆ,
ಮತ್ತು ಎಷ್ಟು ಭೂಮಿ ಕೊಡ್ತು ಆ ರಾಜ್ಯ ಕನ್ನಡ ರಾಜ್ಯನಲ್ಲಿ ಒಳ್ಳೆ ಮಾಡೋದು ತುಂಬ ಸಂತೋಷ.
ಮಾಡಿದೆ.
ಅದಕ್ಕೆ ನಾವು ಏನು ಮಾಡಬೇಕು, ಇದು ರಾಜ್ಯದಲ್ಲಿ ನಾವು ಮಾಡಬೇಕು ಅಲ್ಲವಾ?
ಹ್ಞೂ
ಇದು ದೇಶ, ಆಮೇಲೆ ನಾವು ಇದು ರಾಜ್ಯದಲ್ಲಿ ನಾವು ಏನು ಮಾಡಬೇಕು, ನಾವು ಮಾಡಬೇಕು. ಅದಕ್ಕೆ ಈಗ ನಾವು ಜವಾಬ್ದಾರಿ ಅಲ್ಲವಾ?
ಹ್ಞೂ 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 ಹ್ಞೂ
ಕನ್ನಡ ಗೌರ್ಮೆಂಟ್ ಸುಮಾರು ಕೊಡೋದಿಲ್ಲವ? ನೋಡ ಇಲ್ಲಿ ನೀವು ನೋಡೋದ, ಇದು ಎಷ್ಟು ದೊಡ್ಡ ಭೂಮಿ ಕೊಡೋದು, ಮನೆ ಕೊಡೋದು, ಅದು ಸ್ಕೂಲ್ ಇದೆ.
ಹ್ಞೂ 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 ಹೌದು, ಸಾಕಷ್ಟು ಜಮೀನು ಕೊಟ್ಟಿದ್ದಾರೆ, ಸ್ಕೂಲು ಎಲ್ಲ ಇದೆ ನಿಮಗೆ, ನಿಮಗೋಸ್ಕರ ಎಲ್ಲ ಮಾಡಿದ್ದಾರೆ.
ಹಾಂ ಮತ್ತು ಸ್ಕೂಲ್ ಇದೆ, ನಮ್ಮ ಹಾಸ್ಪಿಟಲ್ ಇದೆ, ದೇವಸ್ಥಾನ ಇದೆ. ಹಾಂ ಓಕೆ, ಓ ಮೈ ಗಾಡ್ ಅಷ್ಟೇ.
ಇರಲಿ ಇರಲಿ. ಹಾಂ ಹಾಂ,
ಮತ್ತು ನಮಗೆ ಇಲ್ಲಿ ತುಂಬ ಸಂತೋಷ.
ನಿಮ್ಗೆ ಇಲ್ಲಿ ತುಂಬ ಸಂತೋಷ ಇಷ್ಟ ಇಲ್ಲ.
ಬೇರೆ ಕಡೆ ಹೋಗಿ ನಾವು ಇಷ್ಟ ಇಲ್ಲ.
ಓಕೆ, ಸೊ ಅಷ್ಟು ನಿಮಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅಷ್ಟು ಹೆಲ್ಪ್ ಮಾಡಿದೆ.
ಹಾಂ ಈಗ ಅದೇ ನಾವು ಮಾಡಬೇಕು ಆಮೇಲೆ ಅಲ್ಲವಾ? ಅದು ಈಗ ನಮ್ಮ ಟೈಮ್ ಏನು
ಹೌದು. ಹ್ಞೂ ಹ್ಞೂ
ನೀವೇನ್ ಬಿಸ್ನೆಸ್ ಮಾಡೋದು ಸರ್?
ಅದು ಅದು ಭೂಮಿ ಕೆಲಸ ಮಾಡ್ತಾರೆ. ಆಮೇಲೆ ಅದು ಬಟ್ಟೆ ಗಿಟ್ಟೆ ಇದೆಯಲ್ಲ, ಅದೇ
ಹ್ಮ್.
ಬಟ್ಟೆ ಬಟ್ಟೆ ಹಾಂ, ಬಟ್ಟೆ ಬಿಸ್ನೆಸ್ಸು.
ಅದು ವ್ಯಾಪಾರ ಮಾಡ್ತಾರೆ ಅಷ್ಟೇ. ಹ್ಞೂ
ಓಕೆ, ನನಗೊಂದಷ್ಟು ಪ್ರಶ್ನೆಗಳಿದೆ, ಕೇಳಲ ನಿಮ್ಮನ್ನ?
ಹಾಂ ಹೇಳಿ ಸರ್.
ನಿಮಗೂ ಮತ್ತು ಟಿಬೆಟ್ಗೂ ಮತ್ತು ಚೀನಾಗೂ ವಾರ್ ಯಾವಾಗ ನಡೆದಿದ್ದು, ಹೆಂಗೆ ನಡೆದಿದ್ದು, ಯಾಕೆ ಉದ್ದೇಶ, ಏನಾದರೂ ಬ್ಯಾಕ್ಗ್ರೌಂಡ್ ಏನು?
ಬ್ಯಾಗ್ರೌಂಡ್ ನಮ್ಮ ಟಿಬೆಟ್ ಅದು ನಾವು ಪ್ಲೇಟು ಇದೆಯಲ್ಲ, ಅದಕ್ಕೆ ತುಂಬ ಸೋರ್ಸ್ ಇದೆ.
ಹ್ಞೂ ಇವಾಗ ನನಗೆ ನಿಮ್ಮಿಂದ ಒಂದಷ್ಟು ಪ್ರಶ್ನೆಗಳು ಏನಂತಂದರೆ, ನೀವು ಯಾಕಾಗಿ ನಮ್ಮ ದೇಶಕ್ಕೆ ಬಂದ್ರಿ, ನಮ್ಮ ರಾಜ್ಯಕ್ಕೆ ಬಂದ್ರಿ?
ಹಾಂ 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 ಹಾಂ
ನಿಮಗೆ ನಮ್ಮ ನಿಜಲಿಂಗಪ್ಪನವರು ಒಂದಷ್ಟು ಜಾಗಗಳನ್ನ ಮಾಡಿಕೊಟ್ರು, ನೀವು ನಿರಾಶ್ರಿತರು ಅಂತ ಹೇಳಿ, ರೆಫ್ಯೂಜೀಸ್ ಅಂತ ಹೇಳಿ, ಯಾಕೆ?
ಹ್ಞೂ ಹ್ಞೂ ಯಾಕಂದರೆ ನಮ್ಮ ದೇಶದಲ್ಲಿ ಚೈನಾ ಎಲ್ಲ ಆಕ್ಯುಪೈಟ್ ಮಾಡೋದ ಅದು 1959ನಲ್ಲಿ. ಅದಕ್ಕೆ ನಮ್ಮ ಇಲ್ಲಿ ಈ ಭಾರತದಲ್ಲಿ ಬಂತು, ಇಂಡಿಯಾನಲ್ಲಿ.
1959ರಲ್ಲಿ.
ಹಾಂ 59ರಲ್ಲಿ ಎಲ್ಲ ನಮ್ಮ ದೇಶ ಎಲ್ಲ ಆಕ್ಯುಪೈಟ್ ಮಾಡೋದು ಚೈನಾಯಿಂದ. ಆಮೇಲೆ ನಮ್ಮ ಇಲ್ಲಿ ಇಂಡಿಯಾಯಿಂದ
ನಿಮಗೂ ಚೈನಾಗೂ ವಾರ ಆಯ್ತಾ?
ವಾರ ಆಯಿತು. ಹಾಂ ಜಾಸ್ತಿ ಲಾಂಗ್ ಟೈಮ್ ಇಲ್ಲ ಜಾಸ್ತಿ.
ಹಾಂ,
ಅವನು ಯಾತಕ್ಕೆ ಅವನಿಗೆ ಜಾಸ್ತಿ ವೆಪನ್ಸ್ ಇದೆ, ಜನಗಳು ಜಾಸ್ತಿ ಇದೆ. ನಮಗೆ ಏನಿದೆ? ಏನಿಲ್ಲ. ಸುಮ್ಮನೆ ಕತ್ತಿ ಗಿತ್ತಿ ಇದೆ ಅಷ್ಟೇ.
ಹಾಂ
ವೆಪನ್ಸ್ ಏನಿಲ್ಲ, ಗನ್ಸ್ ಗಿನ್ಸ್ ಇಲ್ಲ, ಕ್ರೆಡಿಟ್ ಏಟ್ಸ್ ಇಲ್ಲ ಅಷ್ಟೇ.
ಹಾಂ ಹಾಂ.
ಹ್ಞೂ.
ಸೊ ಹಾಗಾಗಿ ಚೈನಾದವರು ನಿಮ್ಮ ಮೇಲೆ ಯುದ್ಧ ಮಾಡಿ ಗೆದ್ದುಬಿಟ್ರು.
ಎಲ್ಲ ಹಾಂ ಹಾಂ ಅದೇ ನಾನು ಇಂಡಿಯಾನಲ್ಲಿ ಬಂತು.
ಸಕ್ಸಸ್ ಆಯಿತು ಚೀನಾ ನಿಮ್ಮ ಮೇಲೆ ವಾರ್ ಮಾಡಿ.
ಆಯಿತು ಸಕ್ಸಸ್. ಅದೇ ಈಗ ನೋಡ, ಈಗ ಇನ್ನೂ ಅದು 60 ಮೇಲೆ ಆಯ್ತಲ್ಲ ವರ್ಷ, ಅದು ಇನ್ನೂ ಚೈನಾ ಕಬ್ಜಾ ಮಾಡೋದು.
ಹೌದು.
ಈಗ ನಾನು ಬೆಳೆದಿಲ್ಲ ನಮ್ಮ ದೇಶ.
ಈಗ ನಿಮ್ಮ ದೇಶ ಅವ್ರ ಮೇಲೆ ರಿವೋಲ್ಟ್ ಆಗಿದೆ.
ಹಾಂ
ಓ, ಹಂಗಂದ್ರೆ Tibetan versus China.
ಹಾಂ
Okay, so ಅಲ್ಲಿಂದ ನಿಮ್ಮನ್ನ ಒಂದಷ್ಟು ಜನರು ನೀವು ಈ ಕಡೆ ಬಂದ್ಬಿಟ್ರಾ ಭಾರತಕ್ಕೆ?
ಹಾಂ ಬಂದು. ಹಾಂ,
ಏನು ಬೇಸಿಕ್ಲಿ ಸ್ಟಾರ್ಟಿಂಗ್ ಏನು ಮಾಡ್ಕೊಂಡು ಬಂದ್ರಿ ನೀವು?
ನಾನು ಬಂದ ಮೇಲೆ, ನನ್ನ ಅಪ್ಪ ಅಮ್ಮ ಇಲ್ಲಿ ಬಂದ ಮೇಲೆ 1959ಕ್ಕೆ ಇಲ್ಲಿ ಬಂತು ಇಂಡಿಯಾನಲ್ಲಿ, 60 ಅಷ್ಟೇಗೆ ಬಂತು.
ಹ್ಞೂ ಹ್ಞೂ
ಅದು ಎಲ್ಲ ಹಿಮಾಚಲ್ನಲ್ಲಿ ಅದು ರಿಫ್ಯೂಜಿ ಮಾಡೋದು. ಅಲ್ಲಿಂದ ಎಲ್ಲ ರೋಡ್ ಅದು ಕೆಲಸ ಮಾಡೋದು.
ರೋಡ್ ಕೆಲಸ.
ಹಾಂ, ರೋಡ್ ಕೆಲಸ ಫಸ್ಟ್ ಇಂಡಿಯಾ ಗೌರ್ಮೆಂಟಿಂದ ಅವನಿಗೆ ಕೆಲಸ ಕೊಡೋದು.
ಹ್ಞೂ.
ಅದು ರೋಡ್ ಕೆಲಸ, ಕೂಲಿ.
ಓ, ಇಂಡಿಯಾ ಗೌರ್ಮೆಂಟಿಗೆ ನೀವು ಸ್ಟಾರ್ಟಿಂಗ್ ರೆಫ್ಯೂಜೀಸ್ ಆಗಿ ಬಂದಾಗ ಭಾರತಕ್ಕೆ
ರೆಫ್ಯೂಜಿ ಬಂದ ಮೇಲೆ ಪಂಡಿತ್ ನೆಹರು ಇದ್ದಿಲ್ಲ ಆ ಟೈಮ್ಲ, ಪ್ರೈಮ್ ಮಿನಿಸ್ಟರ್ ಪಂಡಿತ್ ನೆಹರು.
ಓ, ನೆಹರು ಅವರು.
ಆ ನೆಹರು ಅವರು ನಮ್ಮ ಜನಗಳು ಎಲ್ಲ ಕೆಲಸ ಕೊಡೋದು, ರೋಡ್ ಕೆಲಸ, ಕನ್ಸ್ಟ್ರಕ್ಷನ್ ಕೆಲಸ ಅಷ್ಟೇ.
ಓಕೆ.
ಅಲ್ಲಿಂದ ಮರ್ಬಿಟ್ಟು ಅದು 5-7 ವರ್ಷ ಅಷ್ಟೇ ಮಾಡೋದು.
ಹಾಂ. ಹ್ಞೂ.
ಆಮೇಲೆ ನಾವು ಇಲ್ಲಿ ಬಂದು.
ಓಕೆ ಓಕೆ, ಒಂದು 5-6 ವರ್ಷಗಳ ಕಾಲ ಅಲ್ಲಿ ನೀವು ರೋಡ್ ಕೆಲಸ ಮಾಡ್ಕೊಂಡೇ ಇದ್ರಿ, ನಿಮ್ಮ ತಂದೆ ತಾಯಿ ನೀವು ಎಲ್ಲ.
ಹಾಂ, ಅಲ್ಲಿದೆ. ಹಾಂ, ನಾನು ಹಾಂ ತಂದೆ ತಾಯಿ ನಾವು ಮಾಡಿದ್ನಿಲ್ಲ, ನಾವು ತಂದೆ ತಾಯಿ.
ನಿಮ್ಮ ತಂದೆ ತಾಯಿ ಮಾಡಿದ್ರು.
ಹಾಂ, ಆ ಟೈಮ್ನಲ್ಲಿ ನಾವು ಏನು ಇಲ್ಲಿ ಬಂದ ಮೇಲೆ ನಾವು ಒಂದು ವರ್ಷ.
ಓಕೆ ಓಕೆ.
ನಾನು ಅದು ಬರ್ತ್ ಇಯರ್ ಅದು 1973.
ನೀವು ಹುಟ್ಟಿದ್ದೆ 1973ರಲ್ಲಿ ನೀವು ಹುಟ್ಟಿರೋದು.
ಸಾವಿರದ ಹಾಂ ನೀವು ಡೇಟ್ ಬರ್ತ್ ಅಲ್ವಾ?
ಹಾಂ ಹಾಂ,
1973 ನಾನು ಡೇಟ್ ಬರ್ತ್.
ಹುಟ್ಟಿರೋದು ನೀವು ಅವಾಗ.
ಹಾಂ,
ಓಕೆ, ಅವಾಗಷ್ಟೇ ನೀವು ಇಲ್ಲಿಗೆ ಬಂದ್ರಿ.
ಇಲ್ಲಿ ಬಂತು.
ಅವಾಗ ಈ ಸೆಟ್ಲ್ಮೆಂಟ್ ಎಸ್ಟಾಬ್ಲಿಷ್ ಆಯಿತು.
ಹಾಂ, ಅದು 74ಕ್ಕೆ. ಆಮೇಲೆ ಒಂದು ವರ್ಷ ಆಮೇಲೆ ಎಸ್ಟಾಬ್ಲಿಷ್ ಮಾಡೋದು. ಹಾಂ,
ಸೆಟ್ಲ್ಮೆಂಟ್ ಎಸ್ಟಾಬ್ಲಿಷ್ ಏನಂತ ಇದ್ರ ಹೆಸರು?
ಯಾಕೆ ಇಲ್ಲಿ
ಇಲ್ಲಿ ನಿಮ್ಮ ಸೆಟ್ಲ್ಮೆಂಟ್ ಹೆಸರೇನು?
ಅದು Tibetan Dhondenling settlement, Dhondenling settlement.
Tibetan Dhondenling settlement. ಆ ದೊಂದಲಿಂಗ್ ಸೆಟ್ಲ್ಮೆಂಟ್ಗೆ ಮೇನ್ ಮುಖ್ಯ ಯಾರು, ಮೇನ್ ಪರ್ಸನ್ ಯಾರಾಗಿದ್ದಾರೆ ಇವಾಗ?
ಹಾಂ, ಮೇನ್ ಪರ್ಸನ್ ಅದು ರಿಪ್ರೆಸೆಂಟೇಟಿವ್ ಇದೆಯಲ್ಲ, ಅಲ್ಲಿ ಆಫೀಸ್ ನಮಗೆ ಸಪ್ರೇಟ್ ಆಫೀಸ್ ಇದೆ ಅಲ್ಲಿ.
ರೆಪ್ರೆಸೆಂಟೇಟಿವ್ ಪರ್ಸನ್. ಓಕೆ.
ಅಲ್ಲಿಂದ ನಾನು ರೆಪ್ರೆಸೆಂಟೇಟಿವ್ ಇದೆ.
ಹಾಂ.
ಅದು ಎಲ್ಲ ಇದೆ, ಕೋಆಪರೇಟಿವ್ ಸೊಸೈಟಿ ಇದೆ, ಎಲ್ಲ ಇದೆ.
ಓಕೆ. ಸೊ ನಿಮಗೆ ಪ್ರತಿಯೊಂದು ಅಂದರೆ ಕೃಷಿಗೆ ಸಂಬಂಧಪಟ್ಟಂಥ ಸಾಲ ಆಗಿರ್ಬೋದು, ಹೋಮ್ ಲೋನು ಎಲ್ಲ ಸೊಸೈಟಿ ಪ್ರೊವೈಡ್ ಮಾಡುತ್ತಾ ನಿಮಗೆ?
ಹ್ಞೂ, ಅದು ಸೊಸೈಟಿ ಮಾಡೋದು, ಬ್ಯಾಂಕಿಂದ ಮಾಡೋದು. ನಮಗೆ ಏನು ನಿಮ್ಮ ಜನಗಳು ಏನು ಸಿಗ್ತದೆ ಅದು ನಮಗೆ ಸಿಗ್ತದೆ.
ಓಕೆ, ನಮ್ಗೆ ಏನೆಲ್ಲ ಫೆಸಿಲಿಟೀಸ್ ಇದೆ ಅಷ್ಟು ಫೆಸಿಲಿಟೀಸ್ ನಿಮಗೂ ಇದೆ, ಆದರೆ ಸಿಟಿಸನ್ಶಿಪ್ ಇಲ್ಲ ನಿಮಗೆ.
ಹಾಂ, ಸಿಗ್ತದೆ ನಮಗೆ. ಸಿಟಿಸನ್ ಶಿರ್ವಿಲ್ಲ ಈಗ ಬೇಗ ಅಂದರೆ ಕೊಡ್ತಾರೆ,
ಹ್ಞೂ. ಇವಾಗ ಬೇಕಂದರೆ ಕೊಡೋಕೆ ರೆಡಿ ಇದ್ದಾರೆ, ರೆಡಿ ಇದೆ.
ಬೇಗ ಅಂದರೆ ಕೊಡ್ತಾರೆ. ಹಾಂ, ರೆಡಿ ಇದೆ.
ಬಟ್ ನೀವೇನು ಕೇಳಿಲ್ಲ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾಂ, ನೀ ಕೇಳಿಲ್ಲ. ನಾವು ಏನು ನಮಗೆ ಅಷ್ಟೇ ರಿಫ್ಯೂಜಿಗೆ ಅಷ್ಟೇ ಸಂತೋಷ ಇದೆ.
ಹ್ಞೂ
ಯಾಕೆ ಸಿಟಿಸನ್ ಅಲ್ವಾ?
ಹ್ಞೂ.
ಏನು ಮಾಡ್ತಾರೆ ಈಗ ಮಾಡ್ಬೋದು. ಅದು ಜನಗಳು ಅದು ಮನುಷ್ಯ ಜನ ಬೇಕು ಅಲ್ವಾ?
ಹೌದು, ಮನುಷ್ಯತ್ವ.
ಹಾಂ, ಅದೇ ಚೆನ್ನಾಗಿ ಬೇಕು ಅಲ್ವಾ? ಅದು ಸಿಟಿಸನ್ ಬೇಕಂದರೆ ಭಾರತ ಸರ್ಕಾರ ಕೊಡ್ತಾರೆ ಈಗ.
ಓಕೆ,
ಹಾಂ, ರೆಡಿ ಇದೆ.
ಕೊಡ್ತಾರೆ, ರೆಡಿ ಇದೆ, ರೆಡಿ ಇದೆ.
ಹಾಂ,
ಓಕೆ. ಸೊ ನೀವಿಲ್ಲಿ ಬಂದಮೇಲೆ ಯಾವ ರೀತಿ ನಿಮ್ಮ ಜೀವನ ಕಟ್ಕೊಂಡ್ರಿ? ಅಂದರೆ ಫಾರ್ಮಿಂಗ್ ಆಗಿರ್ಬೋದು, ಬಟ್ಟೆ ವ್ಯಾಪಾರ.
ಅದು ಮೇನ್ ಸೋರ್ಸ್ ಫಾರ್ಮಿಂಗ್ ಇದೆ ಆ ಟೈಮ್ನ.
ಓಕೆ, ಎಷ್ಟೆಷ್ಟು ಎಕರೆ ಕೊಟ್ಟಿದ್ದಾರೆ ಸರ್ ನಿಮಗೆ ಒಬ್ಬೊಬ್ಬರಿಗೆ?
ಅದು ಆ ಟೈಮ್ನ ಟೋಟಲ್ ನಮ್ಮ ಸೆಟಲ್ಮೆಂಟ್ನಲ್ಲಿ
ಹಾಂ,
3 ವರ್ಷ ಏಕರ್, 3000 ಏಕರ್. ಹಾಂ, 3000 ಏಕರ್.
3000 ಎಕರೆ. ಒಂದು ಸೆಟ್ಲ್ಮೆಂಟ್ಗೆ 3000 ಎಕರೆ.
ಇಲ್ಲ ಇಲ್ಲ, ಇದು ಇಲ್ಲಿಂದ ಕಾಲೇಜ್ ನಾವು ಈಗ ಇಲ್ಲಿಂದ ಇದು 3000 ಏಕರ್.
ಹಾಂ,
ಅದು ಕುಶಾಲನಗರದಲ್ಲಿ ಅಷ್ಟು ದೊಡ್ಡದಿದೆ, 5000 ಮೇಲೆ ಇದೆ ಏಕರ್.
ಓಕೆ. ಓ, ಒಂದೊಂದು ಸೆಟ್ಲ್ಮೆಂಟ್ಗೆ 5-5 ಸಾವಿರ ಎಕರೆ.
ಎಷ್ಟು ಜನ ಇದೆ ಅಷ್ಟೇ ಕೊಡ್ತಾರೆ ಆ ಟೈಮ್ನ.
Okay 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 okay. So ಆ ಥರ.
ಆ ಟೈಮ್ನ ಎಷ್ಟು ಜನ ಇದೆ ಅಷ್ಟೇ ಕೊಡ್ತಾರೆ ಅಷ್ಟೇ.
ಹಾಂ. ಸೊ ಈಗ ನಿಮ್ಗೆ ಹಂಗಾರೆ ಒಂದೊಂದು ಸೆಟ್ಲ್ಮೆಂಟ್ ಅಂದರೆ ಇವಾಗ ಒಂದು ವಿಲೇಜ್ಗೆ 3000 ಎಕರೆ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಮೂರು ಒಂದು ಕ್ಯಾಂಪ್ಗೆ ಒಂದು ವಿಲೇಜ್ಗೆ 100 ಮೇಲೆ ಇದೆ, 100 ಏಕರ್.
ಹಾಂ, 100 ಎಕರ್ಸ್ ಮೇಲೆ ಕೊಟ್ಟಿದ್ದಾರೆ.
120, 130 ಅಷ್ಟೇ ಇರ್ಬೋದು.
ಓಕೆ, ಟೋಟಲ್ ಇದೆಲ್ಲ ಬೌಂಡ್ರಿ ನಿಮಗೆ ಕೊಟ್ಟಿರೋ ಕಲ್ಟಿವೇಶನ್ ಲ್ಯಾಂಡ್ ಬಂದು 3000 ಎಕರ್ಸ್.
ಹಾಂ, ಟೋಟಲ್ ಅಂದರೆ ಅದು 3000 ಏಕರ್ಸ್. ಹಾಂ
ಸೊ ಒಂದೊಂದು ವಿಲೇಜ್ಗೆ ಮಿನಿಮಮ್ 100 ಎಕರ್ಸ್ ಆ ಥರ ಕೊಟ್ಟಿದ್ದಾರೆ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹಾಂ ಹಾಂ, 120, 130 ಅಷ್ಟೇ.
ಓಕೆ, ಸೊ ಹಾಗೆ ಡಿವೈಡ್ ಮಾಡಿ. ಸೊ ನೀವು ಒಂದೊಂದು ಮನೆಗೆ ಇಷ್ಟಿಷ್ಟು ಅಂತ ಡಿವೈಡ್ ಮಾಡ್ಕೊಂಡಿದ್ದೀರಾ
ಮತ್ತು ಮನೆಗೆ, ಹಾಂ, ಮನೆಗಳು ಎಷ್ಟು ಜನ ಇದೆ ಆ ಟೈಮ್ಲ ಬಂದ ಮೇಲೆ ಆ ಟೈಮ್ಲಿ ಎಷ್ಟು ಜನ ಇದೆ ಅಷ್ಟೇ ಕೊಡೋದು.
ಆ ಟೈಮಲ್ಲಿ. ಓಕೆ, ಈಗೇನು ಮತ್ತೆ ಡಿವೈಡ್ ಅವೆಲ್ಲ ಏನಿಲ್ಲ, ಅವಾಗ ಎಷ್ಟು ಕೊಟ್ಟಿದ್ರೋ ಅಷ್ಟೇ ಫೈನಲ್.
ಏನು ಡೈವರ್ಟ್ ಇಲ್ಲ ಅವೆಲ್ಲ. ಆವಾಗ ಎಷ್ಟಾಗುತ್ತೆ ಅಷ್ಟೇ. ಹಾಂ,
ಸೊ ಈಗ ನೀವೇನೆಲ್ಲ ಬೆಳೀತಾ ಇದ್ದೀರಾ ಸರ್?
ಅದು ಇಲ್ಲಿ ನೋಡೋದು ಜೋಳ ಇದೆಯಲ್ಲ, ಈಗ ಮೇಲೆ ಜೋಳ ಇದೆ, ಆಲೂಗೆಡ್ಡೆ, ಹಾಂ, ಆಲೂಗೆಡ್ಡೆ, ಪೊಟೆಟೋಸ್, ಆಮೇಲೆ ಅದು ಜೋಳ.
ಮೈನ್ ಕ್ರಾಪ್ ಇಲ್ಲಿ ನೀವು ಮಾಡೋದು ಜೋಳ, ಆಲೂ, ಪೊಟ್ಯಾಟೊ, ಜೋಳ ಎರಡು ನಿಮ್ಮ ಮೈನ್ ಕಲ್ಟಿವೇಶನ್ ಫಾರ್ಮಿಂಗ್.
ಹಾಂ ಹಾಂ, ಕಲ್ಟಿವೇಶನ್ ಅದು
ಸೊ ಈ ಕಲ್ಟಿವೇಶನ್ಗೆಲ್ಲ ನಾವು ಬೇರೆಯವ್ರನ್ನ ಕರಿತೀವಿ, ನೀವು
ನಾವು ಮಾಡ್ತೀವಿ. ಬೇರೆ ಕಡೆ ಲೋಕಲ್ ಕರೆದಿರ, ಹಾಂ, ಲೇಬರ್ ಕರೆದ್ರೆ ನಾವು ಮಾಡ್ತೀವಿ ಜೊತೆ.
ಲೋಕಲ್ ಅವ್ರನ್ನೂ ಕರಿತೀರಾ, ನೀವು ಮಾಡ್ತೀರಿ.
ಹಾಂ
ನಿಮ್ಮಲ್ಲೇ ಕಲ್ಟಿವೇಶನ್ನು ಇವೆಲ್ಲ ಟ್ರ್ಯಾಕ್ಟರ್ಸು, ಟಿಲ್ಲರ್ಸು ಇವೆಲ್ಲ ಇದೆಯಲ್ಲ, ಅದನ್ನು ಉಪಯೋಗಿಸ್ಕೋತೀರಾ?
ಹಾಂ, ಇದೆ, ನಮ್ಮ ಸೊಸೈಟಿನಲ್ಲಿ ಇದೆಯಲ್ಲ ಎಲ್ಲ.
ಓ, ನಿಮ್ಮ ಸೊಸೈಟಿ ಎಲ್ಲದೂ ಮಾಡ್ಕೊಂಡಿದೆ.
ಹಾಂ, ನಾನು ಎಲ್ಲ ಇದೆ. ಹಾಂ, ಅದು ಹಾರ್ವೆಸ್ಟರ್ ಇದೆ, ಅದು ಸೀಟ್ಲರ್ ಇದೆ, ಎಲ್ಲ ಎಲ್ಲ ಇದೆಯಲ್ಲ ಇಲ್ಲಿಂದ.
ಓಕೆ, ಹಾಂ, ಓಕೆ. ಸೊ ಪ್ರತಿಯೊಂದನ್ನು ನಿಮ್ಮ ಸೊಸೈಟಿನೇ ಎಲ್ಲದನ್ನೂ ಪ್ರೊವೈಡ್ ಮಾಡುತ್ತೆ ನಿಮಗೆ.
ಹಾಂ, ಓ, ಒಂದು ಕಾರ್ ಬಂತು.
ಮಕ್ಕಳಿಗೆ ಎಜುಕೇಷನ್ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ಅವರೇ ಹೆಲ್ಪ್ ಮಾಡ್ತಾರಾ?
ಅಲ್ಲ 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 ಅಲ್ಲ, ಅದು ನಮ್ಗೆ ಇದೆ ಪ್ರೈವೇಟ್ ಅದು ಸ್ಕೂಲ್ ಇದೆಯಲ್ಲ ನಮ್ಮ ಟಿಬೆಟನ್ ಜನಗಳು ಇಲ್ಲಿಂದ 10 ಕ್ಲಾಸಿಂದ.
ಹಾಂ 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 ಹ್ಞೂ ಓಕೆ
ನಮ್ಗೆ ಇಲ್ಲಿ ಪ್ರೈವೇಟ್ ನಾನು ಟಿಬೆಟನ್ ಸ್ಕೂಲ್ ಇದೆ.
ಓಕೆ.
ಇಲ್ಲಿಂದ 10 ಕ್ಲಾಸ್ ಇದೆ.
ಹ್ಞೂ
ಆಮೇಲೆ ಅದು 10+2 ಬೇರೆ ಕಡೆ ಹೋಗಬೇಕು.
ಹ್ಞೂ ಹ್ಞೂ.
ಆಮೇಲೆ 10+2 ಆದ ಮೇಲೆ ಇಷ್ಟ ಇಲ್ಲಿ ಕಾಲೇಜ್ ಹೋಗೋದು, ನರ್ಸಿಂಗ್ ಮಾಡೋದು ಅದು ಇಷ್ಟ ಮೊದಲು.
ಅದು ನಮ್ಮ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಅದ್ರ ಮೇಲೆ ಇದೆಯೋ ಅಥವಾ ನಿಮ್ಮ ಎಜುಕೇಷನ್ ಸಿಸ್ಟಮ್ ಪ್ರಕಾರ ವರ್ಕ್ ಆಗುತ್ತೋ?
ಅದು ಇದು 6-7 ಸಬ್ಜೆಕ್ಟ್ ಇದೆಯಲ್ಲ, ಅದು ಒಳಗಡೆ ಇನ್ಕ್ಲೂಡಿಂಗ್ ಹಿಂದಿ ಇದೆ ನಮಗೆ, ಹಿಂದಿ ಇದೆ, ಬೇರೆ ನಾನು ಟಿಬೆಟನ್ ಇದೆ, ಆಮೇಲೆ ಎಲ್ಲ ಮಾಮೂಲಿ ಇಂಗ್ಲೀಷ್, ಮ್ಯಾಥ್ಸ್, ಸೈನ್ಸ್ ಅಷ್ಟೇ.
ಹಾಂ, ಓಕೆ. ಹಾಂ. ಓ, ನಿಮಗೆ ಹಂಗಾರೆ ಹಿಂದಿ ಟಿಬೆಟಿಯನ್ನಲ್ಲೂ ಇದೆ
ಹಾಂ, ನಮ್ಮ ಸ್ಕೂಲ್ನಲ್ಲಿ ಹಿಂದಿ ಸಬ್ಜೆಕ್ಟ್ ಇದೆ.
ಕಂಪಲ್ಸರಿ?
ಹಾಂ, ಕಂಪಲ್ಸರಿ ಇದೆ.
ಓ ಓಕೆ. ನೀವು ಕನ್ನಡ ಎಲ್ಲ ಹೆಂಗೆ ಕಲ್ತ್ಕೊಂಡ್ರಿ?
ಹ್ಞೂ,
ಹೆಂಗೆ ಕಲ್ತ್ಕೊಂಡ್ರಿ ನೀವು?
ಕನ್ನಡ ಅದೇ ಬಂದ ಮೇಲೆ ನೋಡಿದ್ರೆ ಇಲ್ಲಿ ಲೋಕಲಿನ ಜೊತೆ ಮಾತಾಡ್ತಾ ಅಲ್ವಾ, ಅದೇ ಮತ್ತು ಹಾಂ, ವ್ಯವಹಾರ ಮಾಡ್ತಾ ಮಾಡ್ತಾ ಎಲ್ಲ ಗೊತ್ತಾಯ್ತಲ್ಲ.
ಹಾಂ ಹೌದು. ಸೊ ನೀವು ವ್ಯವಹಾರ ಮಾಡ್ತಾ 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 ಎಲ್ಲ ಪ್ರತಿಯೊಂದು ಕಲ್ತ್ಕೊಂಡ್ರಿ.
ಹಾಂ, ಅಷ್ಟೇ.
Thank you sir, ನಿಮ್ಮನ್ನ ಮೀಟ್ ಮಾಡಿ ಖುಷಿ ಆಯಿತು.
ಓಕೆ, ನಮಗೆ ತುಂಬ ಸಂತೋಷ.
ನಿಮಗೆ ಎಷ್ಟು ಜನ ಮಕ್ಕಳು?
ನಮಗೆ ಎರಡು ಇದಿಲ್ಲ.
ಇಬ್ಬರು.
ಹಾಂ, ನಾವು ಈಗ ನಾನು ಅದು ಫಾರ್ಮಿಂಗ್ ಮಾಡ್ತಾರೆ, ಆಮೇಲೆ ತಂದೆ ತಾಯಿ ನೋಡಬೇಕಲ್ಲ ನಾನು ಯಾಕೆ.
ಇಬ್ಬರು ಏನು ಮಾಡ್ತಾ ಇದ್ದಾರೆ? ಹಾಂ, ಅಲ್ಲ ಮಕ್ಕಳು ನಿಮ್ಮ ಮಕ್ಕಳು.
ಹಾಂ, ಮಕ್ಕಳು, ನನ್ನ ಮಕ್ಕಳು ಅದು
ಹಾಂ,
ನಮ್ಮ ಮಕ್ಕಳು ಸ್ಕೂಲ್ ಹೋಯ್ತದೆ ಈಗ.
ಓಕೆ,
ಹಾಂ, ಸ್ಕೂಲ್ ಈಗ ಸ್ಟಡಿ.
ಸ್ಕೂಲ್ ಈ ಥರ ಇದ್ದಾರಾ ನಿಮ್ಮ ಮಕ್ಕಳು?
ಹಾಂ, ಈ ಥರ.
ಈ ಏಜಾ?
ಹಾಂ, ಈ ಅಷ್ಟೇ.
ಓಕೆ, ಹಾಂ, ಓಕೆ.
ಅದು 15, ಒಂದು 12 ಅಷ್ಟೇ.
ಸೊ ನೀವು ಅಂದರೆ ಇಲ್ಲಿರೋರ್ನೇ ನೀವು ರಿಲೇಷನ್ಸ್ನೇ ಮದುವೆ ಆಗೋದಾ ಅಥವಾ ನೀವು ಟಿಬೇಟಿಂದ ಏನಾದರೂ ಮ್ಯಾರೇಜಸ್ ಮಾಡ್ಕೊಂಡು ಇಲ್ಲಿಗೆ ಬರ್ತೀರಾ?
ಇಷ್ಟ ಜನ ಪರ್ಸ್ನಲ್ ಇಷ್ಟ.
ಹಾಂ, ಪರ್ಸ್ನಲ್ ಇಷ್ಟ.
ಏನು ಅದು ಫೋರ್ಸ್ ಮಾಡೋಕ್ಕೆ ಆಗಲ್ಲ.
ಓಕೆ
ಯಾವ ಜಾತಿನಲ್ಲಿ ಮದುವೆ ಮಾಡು ಅವನ ಇಷ್ಟ.
ಓಕೆ.
ಹಾಂ
ಸೊ ನಿಮ್ಮ ಟಿಬೇಟಿಯನ್ಸ್ ಮತ್ತು ಇಂಡಿಯನ್ಸ್ ಯಾರಾದರೂ ಮದುವೆ ಆಗಿದ್ದಾರಾ ಇಲ್ಲಿಯೇ ಲೋಕಲ್ ಅವರು?
ಇದೆ.
ಹೌದಾ?
ಹಾಂ, ಇದೆ.
ಯಾರು?
ಇಲ್ಲೇ ಬೇರೆ ಕಡೆ ಒಂದು ಎರಡು ಇದೆ.
ಹಾಂ
ಇಂಗ್ಲೀಷ್ ಜೊತೆ, ಇಂಗ್ಲೀಷ್ ಜನ ಫಾರಿನರ್ಸ್ ಜೊತೆ ಮದುವೆ ಆಯ್ತದೆ. ಅದು ನಿಮ್ಮ ನಾವು ಲೋಕಲ್ ಕನ್ನಡ ಜೊತೆ ಮದುವೆ ಆಗ್ತದೆ ಅಷ್ಟೇ.
ಹಾಂ, ಹೌದು ಹೌದು, ಎಕ್ಸಾಕ್ಟ್ಲಿ.
ಹಾಂ
ಹಾಂ, ಚೆನ್ನಾಗಿದ್ದಾರಾ ಅವರೆಲ್ಲ? ಮದುವೆ ಆದವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರಾ?
ಹಾಂ, ಚಂದ ಹ್ಯಾಪಿ ಲೈಫ್. ಅವನೇ ಎರಡು ಇಷ್ಟ ಇದೆ, ಅದಕ್ಕೆ ಮದುವೆ ಮಾಡೋದು ಅಲ್ವಾ?
ಓಕೆ, ಹೌದು.
ಫೋರ್ಸ್ ಮಾಡೋಕ್ಕೆ ಆಗಲ್ಲ.
ಹ್ಞೂ.
ಮತ್ತು ನಿಮ್ಗೆ ಇಷ್ಟ ಇದೆ, ಅವನಿಗೆ ಇಷ್ಟ ಇದೆ, ಮದುವೆ ಆಗ್ತದೆ ಅಷ್ಟೇ.
ಸೊ ಈಗ ನಮ್ಮಲ್ಲಿ ಬ್ರಾಹ್ಮಿನ್ಸು, ಲಿಂಗಾಯತ್ಸು, ಗೌಡಾಸು, ಕುರುಬಾಸು ಈ ಥರ ಕಮ್ಯುನಿಟಿಗಳಿದೆ, ಏನು ಮಾಡಲ್ಲ.
ಹಾಂ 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 ಹ್ಞೂ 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 ಯಾ ಹ್ಞೂ ನಾವು ಆ ಥರ ಇದೆ, ಅದು ನಮ್ಗೆ ಈ ಥರ ಇದೆ.
ನಿಮಗೆ ಯಾವ ರೀತಿ?
ನಿಮ್ಮ ಥರ ಗೋಡೆ ಲಿಂಗಾಯತ್ ಆ ಥರ ಇದೆಲ್ಲ, ಸೋಲ್ಗಿರಿ ಆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನು ಅಷ್ಟೇ ಇಂಟ್ರೆಸ್ಟ್ ಮಾಡೋದಿಲ್ಲ. ಯಾಕಂದರೆ ಮನುಷ್ಯ ಎಲ್ಲ ಒಂದೇ ಅಲ್ವಾ?
ಹೌದು.
ನೀವು ಕಾವೇರಿ ನೀರು ಕೊಡ್ತಾರೆ, ನಾವೇ ಕಾವೇರಿ ನೀರು. ನೀವು ಅನ್ನ ಸಾಂಬಾರು ತಿಂದರೆ ನಾವು ಅನ್ನ ಸಾಂಬಾರು ತಿಂತಾರೆ ಅಷ್ಟೇ.
ಅಯ್ಯೋ ಅಣ್ಣ, ಅಣ್ಣ ಬಾ ಅಣ್ಣ, ಅಣ್ಣ ಬಾ ಅಣ್ಣ, ತುಂಬ ಖುಷಿ ಆಯ್ತು ಸ್ನೇಹಿತರೆ.
ನೀವು
ಇವ್ರು ಏನು ಹೇಳ್ತಾ ಇದಾರೆ ಗೊತ್ತಾ?
ಹಾಂ ಅಲ್ಲ,
ನೀವು ಕಾವೇರಿ ನೀರು ಕುಡಿತೀರಾ, ನಾನು ಕಾವೇರಿ ನೀರು ಕುಡಿತೀನಿ, ನಾನು ನೀವು ಬೆಳೆದಂಥ ಅನ್ನ ತಿಂತೀನಿ, ನೀವು ಕೂಡ ನಾನು ಬೆಳೆದಂಥ ಅನ್ನ ತಿಂತೀರಾ, ಇನ್ನೇನಿದೆ ಅದರಲ್ಲಿ ಜಾತಿ ಧರ್ಮ, ಮನುಷ್ಯತ್ವ ಮುಖ್ಯ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಮನುಷ್ಯ ಆತ್ಮ ಅಷ್ಟೇ. ಒಳಗಡೆ ಎಲ್ಲ ರಕ್ತ ಒಂದೇ, ರಕ್ತ ಎಲ್ಲ ಕಲರ್ ಒಂದೇ, ಕೆಂಪು ಕಲರ್ ಮತ್ತೆ ಅಷ್ಟೇ ಅಲ್ವಾ?
ತುಂಬ ಧನ್ಯವಾದಗಳು. ಹೌದು, ಎಲ್ಲರೂ ಕೆಂಪಾಗೇ ಇರೋದು.
Okay sir.
Thank you, thank you, thank you, thank
ನಿಮ್ಮ ಹೆಸರು?
Lobsang,
you Lobsan,
Lobsang.
Lobsang, okay, most welcome.
thank you, thank you brother, thank you.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.